ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಏನೇ ಏನೂ ಕೆಲಸ ಆಗಿರಲಿಲ್ಲ. ಮಧ್ಯಾಹ್ನ ಅಡುಗೆ ಮಾಡಿದ್ದೆಲ್ಲ ಸಾಮಾನನ್ನು ಹಂಗೆ ಹಂಗೆ ಬಿಟ್ಬಿಟ್ಟು ಶಾಪಿಗೆ ಹೋಗಿದ್ದೆ. ಇನ್ನು ಅಲ್ಲಿಂದ ಬಂದ ತಕ್ಷಣವೇ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಬಿಡೋಣ, ಅಭಿಯವ್ರು ಬರೋ ಅಷ್ಟೊತ್ತಿಗೆ ಅಡುಗೆನೂ ಕೂಡ ರೆಡಿ ಇರಬೇಕು ಅಂತ ಹೇಳಿ ಬೇಗ ಬೇಗನೆ ಮಾಡ್ಕೋತಾ ಇದ್ದೆ. ಸೊ ತುಂಬಾ ಗಲೀಜಿತ್ತು, ಯಾಕಂದರೆ ಎಲ್ಲ ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಸೊ ಕ್ಲೀನ್ ಇರಲಿಲ್ಲ, ನೋಡ್ತಾ ಇರ್ಬೋದು ಎಲ್ಲದೂ ಕೂಡ ಅಲ್ಲಲ್ಲೇ ಬಿಟ್ಬಿಟ್ಟಿದೆ. ಸೊ ಕೌಂಟ್ರ್ ಟಾಪ್ ಕೂಡ ಹಂಗೆ ಬಿದ್ದೋಗ್ಬಿಟ್ಟಿತ್ತು. ಸೊ ಎಲ್ಲದನ್ನು ಬೇಗ ಬೇಗ ತೊಳ್ಕೊಳ್ಳೋಣ ಅಂತ ಮೊದಲು ಪಾತ್ರೆ ಎಲ್ಲ ತೊಳೆದ್ಬಿಟ್ರೆ ಅರ್ಧ ಕೆಲಸ ಮುಗಿಯುತ್ತೆ ಅಂತ ಪಾತ್ರೆ ತೊಳ್ಕೊಳ್ಳೋಕೆ ಶುರು ಮಾಡಿದೆ. ಅಡುಗೆ ಮನೆ ಕ್ಲೀನ್ ಇತ್ತು ಅಂದರೆ ಅಡುಗೆ ಮಾಡೋಕ್ಕೆ ಮೂಡ್ ಬರುತ್ತೆ, ಇಲ್ಲಾಂದರೆ ಮನಸ್ಸೇ ಬರಲ್ಲ. ಸೊ ಹಾಗಾಗಿ ಮೊದಲು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳಿ ಬೇಗ ಬೇಗನೆ ಕ್ಲೀನ್ ಮಾಡ್ತಾಯಿದ್ದೆ. ಅದರಲ್ಲೂ ಅಭಿಯವ್ರಿಗೆ ಫುಲ್ ಅಡುಗೆ ಮನೆ ಎಲ್ಲ ಗಲೀಜಿತ್ತು ಅಂತಂದರೆ ಅವ್ರು ಬೈದು ಬಿಡ್ತಾರೆ, ಹಾಗಾಗಿ ಬೇಗನೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ಪಾತ್ರೆ ಎಲ್ಲ ತೊಳ್ಕೊಂಡಾದ್ಮೇಲೆ ನೆಕ್ಸ್ಟು ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಕೆಲವೊಂದು ಸತಿ ಅನಿಸುತ್ತೆ ಎಲ್ಲ ಕೆಲಸನೂ ನಾನು ನಾನೇನಾ ಇದನ್ನೆಲ್ಲ ಮಾಡ್ತಾ ಇರೋದು ಅಂತ. ಯಾಕಂದರೆ ಯಾವತ್ತೂ ಏನೂ ಮಾಡ್ತಾ ಇರಲಿಲ್ಲ, ಆರಾಮಾಗಿ ಇದ್ಬಿಡ್ತಿದ್ದೆ, ಎಲ್ಲ ನನ್ನ ತಂಗಿ ಮೇಲೆ ಬಿಟ್ಬಿಟ್ಟು ಮಾಡ್ತಾರೆ ಇದರೆಲ್ಲ ಮಾಡ್ತಾರೆ ಬಿಡು ಅಂತ ಹೇಳಿ. ಬಟ್ ಇವಾಗ ನಾನೇ ಮಾಡಬೇಕು. ಸೊ ಹಾಗಾಗಿ ಬೇಗ ಎಲ್ಲದನ್ನು ಮುಗಿಸ್ ಪಾತ್ರೆ ಎಲ್ಲ ತೊಳ್ಕೊಂಡ ತಕ್ಷಣವೇ ಫ್ರೆಶ್ ಆಗೋಣ ಅನ್ನಿಸ್ತು. ಸೊ ಹಾಗಾಗಿ ಒಂದು ಕಪ್ ಟೀ ಕುಡಿಯೋಣ ಅಂತ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಯಾಕಂದರೆ ಕೆಲಸ ಮಾಡಬೇಕು ಅಂದರೆ ಯಾವಾಗಾದರೂ ಒಂದು ಸತಿ ಟೀ ಕುಡಿತೀನಿ. ಸೊ ಇವತ್ತು ಟೀ ಇತ್ತು, ಸ್ವಲ್ಪ ಮಾಡಿದ್ದು ಆವಾಗಲೇ, ಯಾರೋ ಗೆಸ್ಟ್ ಬಂದಿದ್ರು ಅಂತ. ಸೊ ಇನ್ನು ಉಳಿದಿದ್ದನ್ನು ವೇಸ್ಟ್ ಮಾಡೋದೇನು ಅಂತ ಹೇಳಿಬಿಟ್ಟು ಕುಡಿಯೋಣ ಅಂತ ಬಿಸಿ ಮಾಡ್ಕೊಂಡು ಕುಡಿತಾ ಇದ್ದೆ. ಯೂಶ್ವಲಿ ನಮ್ಮ ಮನೇಲಿ ಟೀ ಕಾಫಿ ಎಲ್ಲ ಮಾಡಲ್ಲ ಜಾಸ್ತಿ, ಯಾವಾಗಾದರೂ ಬೇಕಾದರೆ ಮಾತ್ರ ಯಾರಾದರೂ ಬಂದರೆ ಮಾಡ್ಕೋತೀವಿ, ಇಲ್ಲ ನಮಗೆ ಕುಡಿಬೇಕು ಅನ್ಸಿದಾಗ ಮಾತ್ರ ಮಾಡ್ಕೋತೀವಿ. ಸೊ ಹಾಗಾಗಿ ಎಲ್ಲದನ್ನು ಕೂಡ ಹಾಕ್ಕೊಂಡು ಒಂದೊಂದು ಸ್ವಲ್ಪ ಉಳಿದಿತ್ತು, ಇನ್ನೇನು ನಾವು ಯಾರು ಕುಡಿಯಲ್ಲ ಅಂತ ತೆಗ್ದಿಟ್ಟು ಕುಡ್ದಾದ್ಮೇಲೆ ಫುಲ್ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಕೆ ರೆಡಿ ಮಾಡಿಕೊಂಡೆ. ಇನ್ನೂ ಒಂದು ಸತಿ ನೀಟಾಗಿ ಒರೆಸ್ಕೊಂಡಾದ್ಮೇಲೆ ಈ ಸ್ಪ್ರೇಯಿಂದ ಹಾಕಿ ಒರೆಸ್ಕೋತೀನಿ, ಹಾಗಾದರೆ ಇರುವೆ ಅಥವಾ ಜಿರಳೆ ಏನೂ ಬರಲ್ಲ ಅಂತ ಹೇಳಿಬಿಟ್ಟು. ಆಮೇಲೆ ಒಂಥರ ಏನೂ ಸ್ಮೆಲ್ ಕೂಡ ಇರಲ್ಲ ಈ ಒಂದು ಲಿಕ್ವಿಡ್ನ ಹಾಕಿದ್ರು ಹಾಕಿರೋದ್ರಿಂದ. ಸೊ ಹಾಗಾಗಿ ನೀಟಾಗಿ ಒರೆಸ್ಕೊಂಡು ಒರೆಸ್ಕೊಂಬಿಟ್ರೆ ಒಂದು ಸತಿ ಫುಲ್ ಕ್ಲೀನ್ ಆಗಿಬಿಡುತ್ತೆ. ಈ ಕಡೆ ಕೌಂಟ್ರ್ ಟಾಪ್ ಕೂಡ ಒರೆಸಿಟ್ಟು ಸೊ ಎಲ್ಲದನ್ನು ಕೂಡ ಒರೆಸ್ಕೋತಾ ಇದ್ದೀನಿ. ಲೈ ನಾನೇನು ನಾನು ಇಷ್ಟೊಂದು ಕೆಲಸ ಮಾಡೋದೇನಾದರೂ ನಮ್ಮಮ್ಮ ನೋಡಿಬಿಟ್ರೆ ಎಷ್ಟು ಖುಷಿ ಪಡ್ತಾರೆ. Because ಮದುವೆಗಿಂತ ಮುಂಚೆ ನಾನು ಏನೂ ಕೆಲಸ ಮಾಡ್ತಾ ಇರಲಿಲ್ಲ. ಮನೇಲಿ ತಂಗಿ, ಅಮ್ಮ, ಅಪ್ಪ ಇವರೇ ಎಲ್ಲರೂ ಮುದ್ದು ಮಾಡಿ ಬೆಳೆಸ್ಬಿಟ್ಟಿದ್ರು. ಸೊ ಏನೂ ಕೆಲಸ ಆಗ್ತಿರ್ಲಿಲ್ಲ, ಮಾಡ್ತಿದ್ದೆ, ತುಂಬ ಏನು ಮಾಡ್ತಾಯಿರಲಿಲ್ಲ. ನಂಗೆ ಅನ್ಸ್ದಾಗ ಮಾಡ್ತಿದ್ದೆ, ಇಲ್ಲಾಂದರೆ ಹೋಗ್ಬಿಟ್ಟು ಮಲ್ಕೊಂಡ್ಬಿಡ್ತಿದ್ದೆ. ಸೊ ಇದೇ ರೂಟೀನಲ್ಲಿ ಇದ್ದಿದ್ದರಿಂದ ಯಾರಾದರೂ ಕೇಳಿದ್ರೆ ಒಂದೇ ಮಾತು ಹೇಳ್ತಿದ್ದೆ, ಅಡುಗೆ ಹೆಂಗೆ ಮಾಡ್ಕೋತೀಯ ಅಂತಂದರೆ, ಏ ಸ್ವಿಗ್ಗಿ ಝೊಮ್ಯಾಟೊ ಇದೆ ಅಲ್ವಾ, ಅದು ಯಾಕಿರೋದು ಹಂಗೆ ಹಿಂಗೆ ಅಂತೆಲ್ಲ ಅನ್ಕೋತಿದ್ದೆ. ಬಟ್ ಲೈಫ್ ಚೇಂಜ್ ಆಗಿಬಿಡುತ್ತೆ ಅಂತಾರಲ್ಲ, ಅದು ಮದುವೆ ಅಂದಮೇಲೆ ಅದು ಕೂಡ ನಿಜಾನೇ. ಹಾಗೆ ನಮ್ಮ ಅತ್ತಿಗೆ ಅವ್ರಿಗೆಲ್ಲರಿಗೂ ಬೈತಿದ್ದೆ, ಏನು ಒಂದು ಫೋನ್ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ, ಅಷ್ಟೊಂದು ಬ್ಯುಸಿನಾ ಹಾಗೆ ಹಿಂಗೆ ಅಂತ.
ಅವ್ರು ಹೇಳೋರು ನೀನು ಮದುವೆ ಆಗು ಗೊತ್ತಾಗುತ್ತೆ ಅಂತ, ಬಟ್ ಅವ್ರು ಹೇಳಿದ್ದೆಲ್ಲ ನಿಜ ಅನಿಸ್ತಿದೆ ಇವಾಗ. ನನಗೆ ಕೂಡ ಫೋನ್ ನೋಡೋಕ್ಕೂ ಟೈಮ್ ಸಿಗ್ತಿಲ್ಲ, ಅಷ್ಟು ಬ್ಯುಸಿಯಾಗಿ ವರ್ಕ್ ನಡೀತಾ ಇರುತ್ತೆ. ಸೊ ಅವ್ರು ಹೇಳಿದ್ದನ್ನೆಲ್ಲ ನೆನೆಸ್ಕೋತಾ ಇದ್ದೆ, ಅದನ್ನೆಲ್ಲ ನೆನೆಸ್ಕೊತಾನೆ ಅಡುಗೆ ಮಾಡ್ತಾ, ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ, ಅಡುಗೆ ಕೌಂಟ್ರ್ ಟಾಪು. ಎಲ್ಲರೂ ಕೂಡ ನೆನಪಾಗ್ಬಿಟ್ರು ಸಡನ್ನಾಗಿ, ಲೈಫ್ ಎಷ್ಟು ಬೇಗ ಚೇಂಜ್ ಆಗುತ್ತಲ್ವ ಅಂತ ಅನ್ನಿಸ್ತು. ಅದಾದ ತಕ್ಷಣವೇ ಅಭಿಯವ್ರು ಬಂದರು, ಯಾಕೆ ಬೇಜಾರಾಗಿದೆ ಅಂತ ಕೇಳಿದ್ರು. ಏನೂ ಇಲ್ಲ, ಎಲ್ಲ ನೆನಪಾಗ್ತಿತ್ತು ಮನೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ. ಸೊ ಅದಕ್ಕೆ ನಾನೇ ಅಡುಗೆ ಮಾಡ್ತೀನಿ ಈ ಕಡೆ ಸರಿ ಅಂತ ಹೇಳಿ ಅವರೇ ಅನ್ನಕ್ಕೆಲ್ಲ ಇಟ್ಬಿಟ್ಟು ಸಾಂಬಾರು ರೆಡಿ ಇತ್ತು, ಅನ್ನನ ಅವರೇ ಮಾಡ್ತಾಯಿದ್ರು. ಇದೆಲ್ಲ ಮುಗಿದ ತಕ್ಷಣ ನಾನು ಅವ್ರು ಮಾಡ್ತಿದ್ರಲ್ವ ಅಂತ ಹೇಳಿಬಿಟ್ಟು ರೂಮಲ್ಲಿ ಬಟ್ಟೆ ಇತ್ತು ಮರ್ಚೋಣ ಅಂತ ಬಂದೆ. ಯಾಕಂದ್ರೆ ನಂಗೆ ಬೇಜಾರಾದಾಗೆಲ್ಲ ನನಗೇನಾದರೂ ಕ್ಲೀನ್ ಮಾಡಬೇಕು ಅನಿಸುತ್ತೆ. ಸೊ ಹಾಗಾಗಿ ಬಟ್ಟೆ ಮರ್ಚಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದ್ವಲ್ಲ ಬಟ್ಟೆ ಹೆಂಗಿದ್ರು ಅದಕ್ಕೆ ಮರ್ಚೋಣ ಅಂತ ಕುತ್ಕೊಂಡೆ. ಇನ್ನು ಬ ಎಲ್ಲ ಬಟ್ಟೆನೂ ಮರ್ಚಿಟ್ ಮರ್ಚಿಟ್ಬಿಟ್ರೆ ಕೆಲಸ ಮುಗಿದ್ಬಿಡುತ್ತೆ, ಮಾರ್ನಿಂಗಿಗೆ ಅಷ್ಟಾಗಿ ಕೆಲಸ ಇರಲ್ಲ ಅಂತ ಅನ್ನಿಸ್ತತೆ ಅನಿಸುತ್ತೆ ಅಲ್ವಾ. ಹಾಗಾಗಿ ಆಮೇಲೆ ಇನ್ನು ಅದೇ ರೀತಿ ಬಂದರೆ ಮದುವೆಗಿಂತ ಮುಂಚೆ ಆರಾಮಾಗಿ ಅಪ್ಪನ ಮನೇಲಿ ಇದ್ಬಿಡ್ತೀವಿ. ಬಟ್ ಇಲ್ಲಿ ಅದರಲ್ಲೂ ನನ್ನ ಲೈಫ್ ಹೆಂಗೆ ಚೇಂಜ್ ಆಯಿತು ಅಂದರೆ, ಎಲ್ಲರ ಜೊತೆ ಇದ್ದವಳು ಸಡನ್ನಾಗಿ ನಾವು ಇಬ್ಬರೇ ಇರಬೇಕು ಅಂತಂದಾಗ ಒಂಥರ ಭಯ ಆಗಿತ್ತು, ಹೇಗೆ ಲೈಫು ಇರ್ತೀವ. ಫಸ್ಟ್ ಆಫ್ ಆಲ್ ನಾನು ಅಡುಗೆ ಎಲ್ಲ ನೀಟಾಗಿ ಮಾಡ್ತೀನಿ. ಎಕ್ಸ್ಪೆಷಲಿ ನಂಗೆ ಅಭಿ ಅವ್ರಿಗೆ ಅಡುಗೆನೇ ಅಂದರೆ ಊಟ ಅಂದರೆ ತುಂಬ ಇಷ್ಟ. ಅವ್ರಿಗೆ ಊಟ ಒಂದು ಚೆನ್ನಾಗಿದ್ಬಿಟ್ರೆ ಎಲ್ಲದನ್ನು ಚೆನ್ನಾಗಿದ್ದಂಗೆ. ಸೊ ಅವ್ರಿಗೆ ನಾನು ಮಾಡಾಕ್ತೀನ, ಎಲ್ಲದೂ ಕೂಡ ಕಣ್ಮುಂದೆ ಬಂದಿತ್ತು. ಬಟ್ ಆದ್ರೂ ಕೂಡ ಎಲ್ಲದನ್ನು ನಮ್ಮಮ್ಮ ಹೇಳ್ತಿದ್ರು, ನಿಧಾನಕ್ಕೆಲ್ಲ ಆಗುತ್ತೆ ಆಗುತ್ತೆ, ನಿನ್ನ ಕೈಲಿ ಆಗುತ್ತೆ, ಮಾಡ್ತೀಯ ನೀನು, ಅಡುಗೆ ಎಲ್ಲ ಕಲಿತೀಯ ಅಂತ ಹೇಳ್ತಿದ್ರು. ಸೊ ಇವಾಗ ಒಂದು ಲೆಕ್ಕಕ್ಕೆ ಅಡುಗೆ ಅದೆಲ್ಲ ಮಾಡಿ ಹಾಕ್ತೀನಿ. ಸೊ ಫಸ್ಟಿಗಂತೂ ಭಯ ಆಗಿದ್ದು ನಿಜ, ಇಬ್ಬರೇ ಇರಬೇಕು ಅಂದಾಗ ಒಂಥರ ಬೇಜಾರು, ಮನೆ ಅನ್ನೋದು ತುಂಬ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಆದ್ರೂ ಏನೋ ಒಂದು ಬದುಕು ಕಟ್ಕೊಂಡಿದ್ದೀವಿ, ಚೆನ್ನಾಗಿ ಅನ್ನಿಸ್ತಿದೆ ಇವಾಗ. ಎಲ್ಲದನ್ನು ನೋಡ್ತಾ ಇದ್ದರೆ ಒಂದು ಟೂ ಇಯರ್ಸ್ ಬ್ಯಾಕ್ ಹಿಂದೆ ಕಡೆ ಹಿಂದೆ ತಿರುಗಿ ನೋಡಿದ ತಕ್ಷಣವೇ ನಮಗೆ ಭಯನೇ ಆಗಿಬಿಡುತ್ತೆ, ಹಾಗಿದ್ದವ್ರು ಈ ಥರ ಆಗ್ಬಿಟ್ವಾ ಅಂತ. ಸೊ ಬಟ್ ಆದ್ರೂ ಜೀವನ ಎಲ್ಲ ಕಲಿಸುತ್ತೆ ಅಂತಾರಲ್ಲ, ಅದು ಸುಳ್ಳಲ್ಲ. ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಥರ ಪಾಠನ ಕಲಿಸಿದೆ, ಎಲ್ಲದನ್ನು ಕೂಡ ನಿಭಾಯಿಸ್ಕೊಂಡು ಹೋಗುವಂಥ ಅಂತ ಆ ಥರ ಒಂದು ಮೆಚುರಿಟಿನೂ ಕೂಡ ಬಂದಿದೆ ಅಂತ ಅನ್ಕೋತೀನಿ. ಇನ್ನು ಅಭಿಯವರು ಕೂಡ ಬಂದರು, ರೈಸ್ ಮಾಡಿಬಿಟ್ಟು ನಾನೆಲ್ಲ ಮರ್ಚಿಟ್ಟಿದ್ದೆ, ಕೊಡು ನಾನು ಮೇಲೆ ಇಟ್ಕೊಡ್ತೀನಿ ಅಂತ ಅಂದರು. ಇನ್ನು ಇನ್ನೊಂದು ವಿಷಯ ಏನು ಅಂದರೆ, ಏನಾದರೂ ನಮ್ಮ ಗಂಡಂದರು ನಮ್ಗೆ ಎಲ್ಪ್ ಮಾಡಿಬಿಟ್ರು ಅಂತಂದರೆ ನೋಡೋ ಜನ ಏನು ಅಂದ್ಬಿಡ್ತಾರೆ, ಅಯ್ಯೋ ಇಷ್ಟು ದಿನ ಮಾಡ್ತಿರ್ಲಿಲ್ಲ ಇವಾಗ ಹೆಂಡ್ತಿ ಮಾತನ್ನೇ ಕೇಳ್ತಾನೆ ಅಂತ, ಹೆಂಡ್ತಿ ಎಲ್ಲ ಬದಲಾಯಿಸ್ಬಿಟ್ಲು ಅಂತ. ಆದರೆ ಅದರಲ್ಲಿ ಒಂದು ಕರೆಕ್ಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ, ನಾವು ಅವ್ರನ್ನ ಅವ್ರನ್ನ ನಾವು ನಮ್ಮ ಕೈವಶ ಮಾಡ್ಕೊಂಡಿಲ್ಲ, ಅವ್ರನ್ನ ಸರಿ ಮಾಡ್ತಿದ್ದೀವಿ ಅಷ್ಟೇ. ಯಾಕಂದರೆ ಎಲ್ಲ ಕೆಲಸನೂ ಒಬ್ಬರೇ ಮಾಡೋಕರ ಅವ್ರನ್ನ ನಾವು ಏನು ಮಾಡಿ ಅಂತ ಹೇಳಲ್ಲ, ಅವ್ರ ಜೊತೆ ಮಾತಾಡ್ಕೋಂತ ಇಬ್ಬರು ಕೂಡ ಮಾಡ್ತೀವಿ, ಅವಾಗ ಬೇಗ ಕೆಲಸ ಆಗುತ್ತೆ, ಆರಾಮಾಗಿ ಕೂತ್ಕೊಂಡು ಮಾತಾಡ್ಬೋದು ಅನ್ನೋದಷ್ಟೇ ನಮ್ಮ ಇಂಟೆನ್ಷನು. ಸೊ ಹಾಗಾಗಿ ಇಬ್ಬರು ಬೇಗ ಬೇಗನೆ ಕೆಲಸ ಮುಗಿಸ್ಕೊಂಡ್ಬಿಡ್ತೀವಿ. ಅಭಿ ಅವ್ರು ಫ್ರೀ ಇದ್ದಾಗೆಲ್ಲ ನಂಗೆ ತುಂಬಾ ಹೆಲ್ಪ್ ಮಾಡ್ತಾರೆ, ಏನಾದರೂ ಇದ್ರೂ ಏನೂ ಹೆಸಿಟೇಟ್ ಮಾಡ್ಕೊಳ್ಳಲ್ಲ, ಲೈಕ್ ಈಗೋ ತೋರಿಸಲ್ಲ, ಎಲ್ಲ ಕೆಲಸಕ್ಕೂ ಹೆಲ್ಪ್ ಮಾಡ್ತಾರೆ. ಏನೂ ಆಗಲ್ಲ ಮಾಡ್ತೀನಿ ಮಾಡು, ನೀನು ಮಾಡ್ತೀಯಾ ನಾನು ಮಾಡ್ತೀನಿ ಅಂತ. ನಾನು ಕೂಡ ಅವ್ರ ಶಾಪಲ್ಲಿ ಅವ್ರಿಗೂ ಕೂಡ ಹೆಲ್ಪ್ ಮಾಡ್ತೀನಿ. ಹಾಗಾಗಿ ಇಬ್ಬರು ಕೂಡ ಆರಾಮಾಗಿ ಇರ್ಬೋದಲ್ವ, ಹಾ ಅದಕ್ಕೋಸ್ಕರ. ಇನ್ನು ಅವರವೆಲ್ಲ ಬಟ್ಟೆನ ಒಂದು ಕಡೆ ಜೋಡಿಸಿಟ್ಟು ನನ್ನ ಸೀರೆಗಳು ಕೂಡ ನಾನು ಮರ್ಚಿ ಇಟ್ಕೋತಾ ಇದ್ದೀನಿ. ಯಾಕಂದರೆ ನಾನು ಇಷ್ಟು ನಾನು ಅಷ್ಟಾಗಿ ಜಾಸ್ತಿ ಕಬೋರ್ಡ್ಗಳು ಕ್ಲೀನಿಂಗ್ ಎಲ್ಲ ಮಾಡಲ್ಲ, ನನ್ನ ತಂಗಿ ಬಂದಾಗ ಮಾಡಿಕೊಟ್ಟು ಹೋಗ್ಬಿಡ್ತಾಳೆ. ಸೊ ಅದನ್ನು ನೀಟ್ ಇಟ್ಕೊಳ್ಳೋದು ಮಾತ್ರ ನನ್ನ ಜವಾಬ್ದಾರಿ. ಹಾಗಾಗಿ ಅಷ್ಟನ್ನು ತೆಗ್ದಿಡ್ತಾ ಇದ್ದೆ, ಮತ್ತು ಬೈದು ಬಿಡ್ತಾಳೆ ಕೆಟ್ಟೋಗ್ಬಿಟ್ರೆ ಅಂತ ಹೇಳಿ. ಅಭಿಯವರು ಕೂಡ ಅದನ್ನೇ ಹೆದರ್ತಿರ್ತಾರೆ, ಅವಳಿಗೆ ಹೆದರೋದು, ನನಗಿಂತ ಜಾಸ್ತಿ ಕಿತ್ಬಿಟ್ರೆ ಬೈದು ಬಿಡ್ತಾಳೆ ಅವಳು ಅಂತ. ಇನ್ನು ಎಲ್ಲ ಕೆಲಸನೂ ಮುಗಿಸಿದಾದ್ಮೇಲೆ ಊಟಕ್ಕೆ ಕುತ್ಕೊಂಡ್ವಿ. ಊಟಕ್ಕೆ ಕುತ್ಕೊಂಡ ತಕ್ಷಣವೇ ಎದುರುಗಡೆ ಮನೆ ಆಂಟಿ ಬಂದು ಚಪಾತಿ ಮತ್ತು ಪಲ್ಯ ತಂದುಕೊಟ್ರು. ಸೊ ಅನ್ನ ಸಾಂಬಾರು ಅಷ್ಟೇ ಇತ್ತು, ಅದ್ರ ಜೊತೆ ಇದನ್ನು ಕೂಡ ಆ್ಯಡ್ ಆಯಿತು. ಸೊ ಇಬ್ಬರು ಕುತ್ಕೊಂಡು ಆರಾಮಾಗಿ ತಿಂದ್ವಿ. ನಮಗೆ ನನಗೆ ನನ್ನ ತವ್ರ ಮನೆ ಎಲ್ಲೋ ದೂರ ಐತೆ ಅಂತ ಅನಿಸಲ್ಲ. ನನಗೆ ನನ್ನ ಎದುರುಗಡೆ ಮನೆ ಆಂಟಿನೂ ಕೂಡ ತುಂಬಾ ಪ್ರೀತಿ ಮಾಡ್ತಾರೆ. ಅವ್ರ ಪ್ರೀತಿಲೇ ಅಮ್ಮನ ಪ್ರೀತಿ ಕಂಡ್ಕೊತ ಇದ್ಬಿಡ್ತೀನಿ. ಸೊ ತುಂಬಾ ಖುಷಿಯಾಗುತ್ತೆ ಎಲ್ಲರ ಜೊತೆ ಇರೋದು, ಯಾರೂ ಇಲ್ಲ ಅನ್ನೋ ಫೀಲಿಂಗೇ ಇರಲ್ಲ ನನಗೆ. ಅದು ಹಾಗಾಗಿ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಇಬ್ಬರು ಮಾತಾಡಿಕೊಂಡು ಊಟ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಅದನ್ನೆಲ್ಲ ಪಾತ್ರೆ ಎಲ್ಲ ತೊಳೆದು ನೆಕ್ಸ್ಟು ನಾಳೆ ಒಂದು ಮೆಹಂದಿ ಆರ್ಡ್ರ್ ಇತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಂತ ಕಸ ಗುಡಿಸಿ ನೆಲ ಒರೆಸ್ಕೋತಾ ಇದ್ದೆ. ಅಭಿಯವರು ಕಸನ ಗುಡಿಸ್ಕೊಟ್ರು, ಇನ್ನು ನಾನು ನೆಲ ಒರೆಸ್ತಾ ಇದ್ದೆ. ಯಾಕಂದರೆ ಇವತ್ತಿಗೆ ಇಷ್ಟು ಮಾಡಿದ್ರೆ ನಾಳೆಗೆ ಆರಾಮಾಗಿ ಬೆಳಗ್ಗೆ ಸ್ವಲ್ಪ ಲೇಟಾಗಿದ್ರೂ ಮ್ಯಾನೇಜ್ ಆಗುತ್ತೆ ಅಂತ ಹೇಳಿ. ಸೊ ಅಷ್ಟು ಕೆಲಸ ಮುಗಿಸ್ಕೊಂಡು ಮಲ್ಗೋಕೆ ರೆಡಿ ಆದ್ವಿ. ಸೊ ಬೇಗ ಮಲಗಿದ್ರೆ ಬೇಗ ಎದ್ದೇಳ್ಬೋದು ಅಲ್ವಾ, ಹಾಗಾಗಿ ಇದಿಷ್ಟು ಇವತ್ತಿನ ನಮ್ಮ ದಿನದ ಅಂದರೆ ಸಂಜೆಯ ರೊಟೀನ್ ಆಗಿತ್ತು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನಾದರೂ ಸಜೆಷನ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.